ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದೊಂದು ದುರಂತ, ಇದೊಂದು ದುರ್ಘಟನೆ, ನಡೆಯಬಾರದಿದ್ದ ಘಟನೆ. ಎಸ್, ಸಶಸ್ತ್ರ ಪಡೆಗಳ ಮುಖ್ಯಸ್ಥ ಬಿಪಿನ್ ರಾವತ್ ಸೇರಿದಂತೆ 14 ಜನ ದುರಂತ ಸಾವಿನಲ್ಲಿ ಕೊಲೆಯಾಗಿದ್ದಾರೆ. ಇದು ಆಗಬಾರದಿತ್ತು, ಅನುಮಾನವೇ ಇಲ್ಲ. ಒಂದು ದೇಶದ ಸಶಸ್ತ್ರ ಪಡೆಗಳ ಮುಖ್ಯಸ್ಥ ಅಸುನೀಗಿದ ಸಂದರ್ಭದಲ್ಲಿ ಹಲವು ಪ್ರಶ್ನೆಗಳು ಮೂಡುವುದು ಸಹಜ. ಇಲ್ಲಿ ಆದದ್ದು ಅದೇನೆ. ತಮಿಳುನಾಡಿನ ನೀಲಗಿರಿ ಬೆಟ್ಟಗಳ ಸಾಲಿನಲ್ಲಿ ಹೆಲಿಕಾಪ್ಟರ್ ಅಪಘಾತದಲ್ಲಿ ರಾವತ್ ಅಸುನೀಗಿದರು. ಜೊತೆಗೆ ಇನ್ನೂ 12 ಜನ, ಒಬ್ಬರು ಮಾತ್ರ ವರುಣ್ ಸಿಂಗ್ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ. ಅವರು ಬದುಕಿ ಉಳಿಯಲಿ, ತಿರುಗಿ ಬರಲಿ ಅಂತ ಆಶಿಸೋಣ. ಈ ಘಟನೆ ಹಲವು ಪ್ರಶ್ನೆಗಳನ್ನು ಹುಟ್ಟಾಕಿದೆ. ಆ ಪ್ರಶ್ನೆಗಳು ಯಾವುವು? ಈ ಬಗ್ಗೆ ನಾವು ಚರ್ಚಿಸಲೇಬೇಕಾಗಿದೆ. ಈ ಘಟನೆ ನಡೆದ ಮೇಲೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಲವು ರೀತಿಯ ಊಹಾಪೋಹಗಳು ಬರತೊಡಗಿದವು. ಒಂದೆಡೆ ಷಡ್ಯಂತರದಿಂದ ಪ್ರಾರಂಭವಾಗಿ ಚೀನಾ ಕೈವಾಡ, ಇನ್ನೊಂದು ಕೈವಾಡದವರೆಗೆ ಹಲವು ರೀತಿಯ ಸುದ್ದಿಗಳು ಹಾರಾಡತೊಡಗಿದವು. ರೆಕ್ಕೆ ಪುಕ್ಕಗಳಿಲ್ಲದ ಸುದ್ದಿಗಳು ಅವು. ಇದು ಒಂದೆಡೆ. ಇನ್ನೊಂದೆಡೆ ಇಡೀ ಬಿಪಿನ್ ರಾವತ್ ಅವರ ಸಾವಿನ ಅನ್ನ ದೇಶಭಕ್ತರು ಅದನ್ನು ಒಂದು ರೀತಿ ಸ್ವೀಕರಿಸಿದರು. ಕೆಲವರು ಪ್ರಶ್ನೆ ಎತ್ತಿದಾಗ ಆ ಪ್ರಶ್ನೆ ಎತ್ತಿದವರನ್ನು ಗಲ್ಲಿಗೇರಿಸಬೇಕು, ಹೊಡೆದಾಕಬೇಕು, ಒಳಗಾಕಬೇಕು ಅನ್ನುವ ಮಾತುಗಳು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಕೇಳಿ ಬರತೊಡಗಿದ್ವು, ಇನ್ನೂ ಬರ್ತಾ ಇದೆ. ಅದರ ಜೊತೆಗೆ ಬಹಳ ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೋಬೇಕಾದ್ದೇನು ಗೊತ್ತಾ? ಭಾರತದ ಸಶಸ್ತ್ರ ಪಡೆಗಳ ಮುಖ್ಯಸ್ಥರು ಬಿಪಿನ್ ರಾವತ್. ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಮನಸ್ಥಿತಿ ಬಗ್ಗೆ ಕೂಡ ನಾವು ಚರ್ಚೆ ಮಾಡಬೇಕು. ಒಬ್ಬ ವ್ಯಕ್ತಿ ಸತ್ತಾಗ ಅದನ್ನು ಮಾಡಬೇಕಾದ್ದು ಅನಿವಾರ್ಯತೆ, ಅದು ಒಂದು ಪಾರ್ಟ್. ಅದ್ರ ಬಗ್ಗೆ ನನಗನಿಸಿದ್ದನ್ನು ಹೇಳ್ತೇನೆ ನಾನು. ಆದರೆ ಬಿಪಿನ್ ರಾವತನ್ನು ಈ ಭಕ್ತ ಪರಂಪರೆ ಹೇಗೆ ಸ್ವೀಕಾರ ಮಾಡಿದ್ರು ಅಂದರೆ, ನೀವು ಇವತ್ತು ನೋಡಿರ್ಬೋದು, ದೆಹಲಿ ಅವರ ನಿವಾಸದ ಎದುರುಗಡೆ ಯಾವುದೋ ಹಿಂದೂ ಸೇನಾ ಅನ್ನುವುದು ದೊಡ್ಡವರ ಪೋಸ್ಟ್ಗಳ ಸಾಲುಗಳನ್ನೇ ಹಾಕಿ ಕೇಸರಿಯನ್ನು ಮೆರವಣಿಗೆ ಮಾಡಲಾಗ್ತಾ ಇತ್ತು.
ಬಿಪಿನ್ ರಾವತ್ ಈ ದೇಶದ ಸಶಸ್ತ್ರ ಪಡೆಗಳ ಮುಖ್ಯಸ್ಥರೇ ಹೊರತು ಸಂಘ ಪರಿವಾರವೋ RSS ಮುಖ್ಯಸ್ಥರಲ್ಲ. ಇವರು ಯಾಕೆ ಬಿಪಿನ್ ರಾವತ್ ಅವರನ್ನು ಗುತ್ತಿಗೆಗೆ ಪಡೆದ ಹಾಗೆ ಯಾಕೆ ರಿಯಾಕ್ಟ್ ಮಾಡ್ತಾರೆ? ಇವರು ಗುತ್ತಿಗೆಗೆ ಪಡೆದಿದ್ದಾರೆ ಅವರನ್ನು. ಈ ಪರಿಸ್ಥಿತಿ ಬಂದಿದ್ದು ಯಾಕೆ? ಒಂದು ಸ್ಪಷ್ಟ, ಈ ದೇಶದಲ್ಲಿ ಸೈನಿಕರ ಬಗ್ಗೆ ಅಪಾರ ಗೌರವ ಇದೆ, ನಮಗೂ ಗೌರವ ಇರಬೇಕು. ಅದ್ರ ಜೊತೆಗೆ ಇಂಥ ಸಾವು ಸೈನಿಕರಾಗಲಿ ಮುಖ್ಯಸ್ಥರು ಯಾರಿಗೂ ಬರಕೂಡದು. ಇದು ದುರಂತ ಸಾವು. ಆದ್ದರಿಂದ ಈ ಬಗ್ಗೆ ತನಿಖೆ ನಡೀಲೇಬೇಕು. ಯಾಕೆ ಈ ಅಪಘಾತ ಸಂಭವಿಸಿತು ಅನ್ನೋದಿದೆಯಲ್ಲ, ಅದು ಈ ದೇಶದ ಜನರಿಗೆ ಗೊತ್ತಾಗಲೇಬೇಕು. ಅದು ತಿಳಿಸಬೇಕಾದ್ದು ತನಿಖೆಯ ನಂತರ ಆ ಜವಾಬ್ದಾರಿಯನ್ನು ಕೇಂದ್ರ ಸರ್ಕಾರ ವಹಿಸಿಕೊಳ್ಳಲೇಬೇಕು. This one part. ಅದನ್ನು ಯಾರೂ ಡಿನೈ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ಬಿಪಿನ್ ರಾವತ್ ಅವರ ಬದುಕು, ಅವರ ಸಾಧನೆಗಳ ಬಗ್ಗೆ ಸಾಕಷ್ಟು ಬಂದು ಹೋಗಿದೆ. ಅವ್ರು ಎಲ್ಲಿ ಹುಟ್ಟಿದ್ರು, ಏನು ಮಾಡಿದ್ರು, ಎಸ್ ಅವ್ರು ಎಂಥ ವೀರರಾಗಿದ್ದರು, ಎಲ್ಲವೂ ಬಂದಿದೆ. ಹಾಗೆ ಪಾಕಿಸ್ತಾನದ ಸರ್ಜಿಕಲ್ ಸ್ಟ್ರೈಕ್ನಲ್ಲಿ ಅವರ ಪಾತ್ರ ಇತ್ತು, ಅನುಮಾನ ಇಲ್ಲ. ಅವರೊಬ್ಬ ದೇಶಭಕ್ತ ಯೋಧ ಅನ್ನೋದು ಅನುಮಾನ ಇಲ್ಲ. ಅವರು ದೇಶಭಕ್ತ ಯೋಧ ಆಗಿದ್ದಾರೆ ಅನ್ನುವ ಒಂದೇ ಕಾರಣಕ್ಕೆ ಅವ್ರನ್ನ ವಿಮರ್ಶೆ ಮಾಡಿಕೂಡ್ದು ಅನ್ನುವುದು ಸರಿಯಾದುದಲ್ಲ. ಅವರ ನಡವಳಿಕೆಯನ್ನು ವಿಮರ್ಶೆಗೆ ಒಳಪಡಿಸಲೇಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಯಾಕೆಂದರೆ ಹಲವು ದೃಷ್ಟಿಯಿಂದ ಬಿಪಿನ್ ರಾವತ್ ಉಳಿದವರಿಗಿಂತ ಭಿನ್ನವಾದವರು. ಅದನ್ನು ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಒಂದು, ಈ ದೇಶದ ಮೊದಲ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಅವರು CDS, ಮೊದಲ ಮುಖ್ಯಸ್ಥರು. That is one part. ಅಂದರೆ ಭಾರತದಲ್ಲಿ ಈ ಮೊದಲು ಈ ಹುದ್ದೆ ಇರಲಿಲ್ಲ. ಸೈನ್ಯಕ್ಕೆ ಒಬ್ಬರು ಮುಖ್ಯಸ್ಥರಿರ್ತಿದ್ರು, ನೇವಿಗೆ ಒಬ್ಬರು ಏರ್ ಮುಖ್ಯಸ್ಥರಿರ್ತಿದ್ರು, ಏರ್ ಫೋರ್ಸ್ಗೆ ಒಬ್ಬರು ಮುಖ್ಯಸ್ಥರಿರ್ತಿದ್ರು. ಸೊ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಎಲ್ಲರಿಗೂ ಸೇರಿ ಈ ಹುದ್ದೆ ಇದೆ, ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್. ಇಂಡಿಯಾದಲ್ಲೂ ಮೋದಿಯವರು ಬಂದ ಮೇಲೆ ಮಾಡಿದ್ರು. ಅವರು ಆ ಹುದ್ದೆಯನ್ನು ವಹಿಸಿಕೊಂಡ್ರು. ಅವರು ಹುದ್ದೆಯನ್ನು ವಹಿಸಿಕೊಂಡಿದ್ದು ಮಾತ್ರ ಮೊದಲಲ್ಲ, ಅವರ ಮಾತುಗಳು ಅಂತ. ಆಗ ಬಿಪಿನ್ ಅವರ ಮೇಲೆ ಬಂದ ಆರೋಪ ಏನು ಅಂದರೆ, ಅವರು ಸೈನ್ಯವನ್ನು ರಾಜಕೀಕರಣಗೊಳಿಸುತ್ತಿದ್ದಾರೆ ಅಂತ. ಸಾಧಾರಣವಾಗಿ ಭಾರತ ಸೈನ್ಯದ ಇತಿಹಾಸದಲ್ಲಿ ನೀವು ಯಾವುದೇ ಸೇನಾ ಮುಖ್ಯಸ್ಥರು ಕೂಡ ರಾಜಕೀಯ ಭಾಷಣವನ್ನು ಮಾಡಿದ್ದಿಲ್ಲ, ಅಂದರೆ ರಾಜಕಾರಣಿಗಳಿಗೆ ಬಿಡ್ತಾರೆ. ಭಾರತ ಹಾಗೂ ಅಕ್ಕಪಕ್ಕದ ರಾಷ್ಟ್ರಗಳ ನಡುವಿನ ಸಂಬಂಧದ ಬಗ್ಗೆ, ಸೈನ್ಯದ ಬಗ್ಗೆ, ಸಿಟ್ಟಿನ ಬಗ್ಗೆ, ದ್ವೇಷದ ಬಗ್ಗೆ, ಜಗಳದ ಬಗ್ಗೆ ಸೇನಾ ಮುಖ್ಯಸ್ಥರು ಮಾತಾಡ್ತಿರಲಿಲ್ಲ ಇಂಡಿಯಾದಲ್ಲಿ. ಅಂಥ ಒಂದು ಸೇಕ್ರೆಡ್ ಆದ ಒಂದು ಸ್ಥಿತಿ ಇಂಡಿಯಾದಲ್ಲಿತ್ತು. ಅದನ್ನು ಬದಲಿಸುವುದರಲ್ಲೂ ಬಿಪಿನ್ ರಾವತ್ ಅವರು ಮೊದಲಿಗರಾದವರು. ಅವರು ಚೀನಾದ ಬಗ್ಗೆ ತಮಗಿದ್ದ ಸಿಟ್ಟನ್ನು ಎಂದೂ ಮುಚ್ಚಿಟ್ಟುಕೊಂಡಿಲ್ಲ ಅಂತ. ರಾಜಕಾರಣಿಗಳಿಂದ ಅತಿ ಹೆಚ್ಚಾಗಿ ಅವರು ಚೀನಾದ ಬಗ್ಗೆ ಮಾತನಾಡ್ತಾ ಇದ್ದರು, ಚೀನಾದ ಅಪಾಯದ ಬಗ್ಗೆ ಮಾತನಾಡ್ತಾ ಇದ್ದರು. ಚೀನಾ ಭಾರತದ ಭೂಮಿಯ ಒಳಗಡೆ ಬಂದಾಗ ವೀರಾವೇಶದ ಭಾಷಣಗಳು ಕೂಡ ರಾವತ್ ಅವರಿಂದ ಬಂದಿತ್ತು. ಸೊ ಕೆಲವು ಸಂದರ್ಭದಲ್ಲಿ ಇವರು ಹೀಗೆ ಮಾತನಾಡುವುದು ಸರಿಯಾ ತಪ್ಪಾ ಅನ್ನುವ ಪ್ರಶ್ನೆ ಅವರು ಮೂಡ್ತಾ ಇತ್ತು. ಯಾಕಂದರೆ ವಿದೇಶಾಂಗ ನೀತಿ ಏನಿದೆ, ಯಾವ ವಿದೇಶವನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನುವುದೇನಿದೆ, ಅದು ಸರ್ಕಾರಕ್ಕೆ ಬಿಟ್ಟ ವಿಚಾರವೇ ಹೊರತು ಸೈನ್ಯಕ್ಕೆ ಅಲ್ಲ. ಆದರೆ ಬಿಪಿನ್ ರಾವತ್ ರಾಜಕಾರಣಿಗಳ ಕೆಲಸವನ್ನು ಕೂಡ ಮಾಡೋದಕ್ಕೆ ಪ್ರಾರಂಭ ಆಗಿದ್ದರು. ಮೋದಿಯವರ ಬಗ್ಗೆ ಅವರಿಗಿದ್ದ ಮೋಹ, ನಿಷ್ಠೆ ಏನಿದೆ ಅದು ಕೂಡ ಅವರು ಮುಚ್ಚಿಟ್ಟುಕೊಂಡಿರಲಿಲ್ಲ ಅಂತ. ಅವರು ಮೋದಿಯವರ ಅಭಿಮಾನಿ ಏನೋ ಅನ್ನುವ ರೀತಿ ಅವರು ಕಾಡ್ತಾ ಇದ್ದರು. ಇದೆಲ್ಲ ಪ್ರಶ್ನೆಗಳನ್ನು ಒಡಮೂಡಿಸ್ತಾ ಇತ್ತು. ಇದನ್ನು ನಾನು ನೆನಪು ಮಾಡಿಕೊಳ್ಳುವುದು ಯಾಕಂದರೆ ಬಿಪಿನ್ ರಾವತ್ ಅವರ ದುರಂತ ಸಾವಿನ ಹಿನ್ನೆಲೆಯಲ್ಲಿ ಸಾವು ಆಗಬಾರ್ದು, ಇದು ಸರಿನಾ? ಈ ಪ್ರಶ್ನೆಗಳಿಗೆ ಕೂಡ ಉತ್ತರ ಕೊಂಡುಕೊಳ್ಬೇಕಾಗಿದೆ. ಹಾಗೆಯೇ ಇನ್ನು ನೆಕ್ಸ್ಟ್ ಯಾರು ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಬರ್ತಾರೆ ಇಂಡಿಯಾಕ್ಕೆ, ಅವರು ಸೈನ್ಯವನ್ನು ರಾಜಕೀಕರಣಗೊಳಿಸುವುದನ್ನು ಸ್ವಲ್ಪ ಕಡಿಮೆ ಮಾತಾಡುವುದನ್ನು ಕಡಿಮೆ ಮಾಡಬೇಕು. ಪೊಲಿಟಿಕಲ್ ಬಾಸಸ್ ಏನು ಹೇಳ್ತಾರೆ ಅಥವಾ ಸರ್ಕಾರ, ಕೇಂದ್ರ ಸರ್ಕಾರ ಏನು ಹೇಳುತ್ತೆ ಅದನ್ನು ಇಂಪ್ಲಿಮೆಂಟ್ ಮಾಡುವುದು ಸೈನ್ಯದ ಕೆಲಸವೇ ಹೊರತು ವಿದೇಶಾಂಗ ನೀತಿಯ ಬಗ್ಗೆ ಆಗಲಿ ವಿದೇಶಿಗಳ ಬಗ್ಗೆ ಆಗಲಿ ಮಾತನಾಡುವುದಲ್ಲ. ಆದ್ದರಿಂದ ಇವರ ಈ ನಡವಳಿಕೆ ಕೆಲವು ಪ್ರಶ್ನೆಗಳನ್ನು ಮೂಡಿಸ್ತಾ ಹೋಗುತ್ತೆ. ಇನ್ನು ನೀವು ಅಪಘಾತಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ಸೊ ಈ ಅಪಘಾತ ಹೇಗೆ ನಡೀತು, ಇದು ಷಡ್ಯಂತ್ರ ನಡೀತು ಅನ್ನುವುದಕ್ಕೆ ನಮಗೆ ಸಾಕ್ಷ್ಯಾಧಾರಗಳಿಲ್ಲ, ಗೊತ್ತಿಲ್ಲ. ಯಾವುದೇ ವಿದೇಶಿ ಷಡ್ಯಂತ್ರ ಇರ್ಬೋದೇ ಅಂತ ಕೆಲವು ವಾಹಿನಿಗಳು ಅದರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ನನ್ನ ಬಳಿ ಮಾಹಿತಿ ಆಗಲಿ ಸಾಕ್ಷ್ಯ ಆಗಲಿ ಇಲ್ಲ, ಸಂಶಯ ಪಡೋದು ಗೊತ್ತಿಲ್ಲ. ಅದರಿಂದ ವಿದೇಶಿ ಷಡ್ಯಂತ್ರ ಇರ್ಬೋದು, ಕೆಲವು ವಾಹಿನಿ ಪ್ರಕಾರ ಚೀನಾ ಮಾಡಿಸಿರ್ಬೋದು ಅಂತ ಚರ್ಚೆ ಎಲ್ಲ ಪ್ರಾರಂಭಿಸ್ತಾರೆ. ಇಂಥ ಕೆಲಸಗಳನ್ನೆಲ್ಲ ಈಗಲೇ ಮಾಡೋದಕ್ಕೆ ಹೋಗಕೂಡದು. That is one part. ಎರಡು, ಈ ಸಂಜೆ ಕೆಲವು ವಿಜುವಲ್ಸ್ ಏನು ಬಂತು ಇವತ್ತು ಬಿಡುಗಡೆ ಆಗಿದ್ದು, ಫಸ್ಟ್ ಅದು ನೀವು ಇಂಡಿಯಾ ಟುಡೇ ಚಾನಲ್ನಲ್ಲಿ ಬಂತು, ನಂತರ ಎಲ್ಲ ವಾಹಿನಿಗಳಲ್ಲೂ ಬಂದಿದೆ. ಅದು ಕೊನೆಯ ಕ್ಷಣದಲ್ಲಿ ತೆಗೆದಂಥ ವಿಡಿಯೋ. ಹೆಲಿಕಾಪ್ಟರ್ ಪತನವಾಗುವುದಕ್ಕಿಂತ ಸ್ವಲ್ಪ ಕೆಲವೊಂದು 10-20 ಸೆಕೆಂಡ್ಗಳ ಮಧ್ಯೆ ಅದು ಅತಿ ಲೋವರ್ ಆಲ್ಟಿಟ್ಯೂಡಲ್ಲಿ ಹೆಲಿಕಾಪ್ಟರಿಗೆ ಹೋಗ್ತಿದೆ. ಅಲ್ಲಿ ಆ ರೈಲ್ವೆ ಹಳಿಯ ಹತ್ತಿರ ಇರುವ ಜನ ಅದನ್ನು ನೋಡ್ತೀಯ, ಬಿತ್ತ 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 ಅಂತಾರೆ, ಅದು ಕಣ್ಮರೆಯಾಗತ್ತೆ. ಅಂದರೆ ಅತಿ ಲೋವರ್ ಆಲ್ಟಿಟ್ಯೂಡ್ನಲ್ಲಿ ಹೆಲಿಕಾಪ್ಟರ್ ಬರ್ತಾ ಇತ್ತು ಅನ್ನುವುದು ಈ ಚಿತ್ರ ನೋಡಿದಾಗ ನಮಗೆ ಸ್ಪಷ್ಟ ಆಗುತ್ತೆ.
ಅದರ ಜೊತೆಗೆ ಈ ಒಂದು ಹೆಲಿಕಾಪ್ಟರ್ ಪತನವಾದ ಸ್ಥಳಕ್ಕೂ ಅದು ಇಳಿಯಬೇಕಾದ ಸ್ಥಳಕ್ಕೂ ಸುಮಾರು 10 ಕಿಲೋಮೀಟರಷ್ಟು ಅಂತರ ಇತ್ತು. ಹಾಗಿರುವ ಸಂದರ್ಭದಲ್ಲಿ ಅಲ್ಲಿ ಆದದ್ದೇನು? ಒಂದನೇದಾಗಿ ಪೈಲಟ್ ಅವರ ತಪ್ಪು ಅಂತ ಹೇಳೋದಕ್ಕೆ ಯಾವುದೇ ಕಾರಣಗಳು ಕಾಣ್ತಾ ಇಲ್ಲ. ಬೇಕಾದರೆ ತುಂಬ ಎಕ್ಸ್ಪೀರಿಯನ್ಸ್ ಆದ ಪೈಲಟ್ಗಳಲ್ಲಿದ್ದವರು, ಆದ್ದರಿಂದ ಅವರು ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿಗಳು ಒದಗ್ತಾ ಇಲ್ಲ. ಅದನ್ನ ರೂಲ್ ಔಟ್ ಆಗುತ್ತೆ. That's first thing. Second, ಹವಾಮಾನ ವೈಪರೀತ್ಯ. ಹವಾಮಾನ ವೈಪರೀತ್ಯದಿಂದ ಆಗಿರಬಹುದೇ ಅನ್ನೋದು ಈಗಿನ ಅನುಮಾನ. ಮಧ್ಯಾಹ್ನ ನೀಲಗಿರಿ ಬೆಟ್ಟಗಳಲ್ಲಿ ಗೊತ್ತಲ್ಲ ನೀವು, ಅಲ್ಲಿ ಆ ವಾತಾವರಣ ಹೆಂಗಿರುತ್ತೆ ಅಂತಂದರೆ ಬೆಳಗ್ಗೆ ಒಂದು ರೀತಿ ಫಾಗ್ ಇರುತ್ತೆ, ಮಧ್ಯಾಹ್ನ ಒಂದು ರೀತಿ ಫಾಗ್ ಇರುತ್ತೆ, ಸಂಜೆ ಒಂದು ರೀತಿ ಫಾಗ್ ಇರುತ್ತೆ. ಈ ಫಾಗ್ ಏನಿದೆ, ಈ ಮೋಡಗಳೇನಿದೆ, ಅದು ಬಹಳಷ್ಟು ಎಕ್ಸ್ಪೀರಿಯನ್ಸ್ಡ್ ಪೈಲಟ್ಗಳು ಹೇಳೋ ಪ್ರಕಾರ ಫ್ರೆಂಡ್ಲಿ ಕ್ಲೌಡ್ಸ್ ಅಂತ ಇರುತ್ತೆ, ಕೆಲವು ಫ್ರೆಂಡ್ಲಿ ಅಲ್ಲ ಅಂತ. ಅಂದರೆ ಈ ಮೋಡಗಳು ಕೆಲವು ಫ್ರೆಂಡ್ಲಿ ಆಗಿರ್ತವೆ, ಕೆಲವು ಮೋಡಗಳು ಫ್ರೆಂಡ್ಲಿ ಅಲ್ಲ, ಅಪಾಯಕಾರಿಯಾಗಿರ್ತವೆ. ಸೊ ಮೋಸ್ಟ್ ಪ್ರಾಬಬ್ಲಿ ಪೈಲಟ್ ಬಂದಾಗ ಏನಾಗಿದೆ, ಅವನು ಇನ್ನೇನು ತಾನು ಇಳಿಯುವ ಸ್ಥಳ ಹತ್ತಿರ ಬರ್ತಾ ಇದೆ ಅಂತ ಅವನಿಗೆ ಗೊತ್ತಾದ ಸಂದರ್ಭದಲ್ಲಿ ಕೆಳಗಡೆ ಸ್ಥಳ ಕಾಣ್ತಿರಲಿಲ್ಲ ಅಂತ. ಆ ಕೆಳಗೆ ಜಾಗ ಕಾಣದೇ ಇರುವುದಕ್ಕಾಗಿ ಅವನೇನೇ ಹೆಲಿಕಾಪ್ಟರ್ನ ಕೆಳಗೆ ಇಳಿಸಿದ್ರ ಆ ಪೈಲಟ್ಗಳು. ಇಳಿಸಿದಂಥ ಹೆಲಿಕಾಪ್ಟರ್ಗೂ ಯಾವುದೋ ಮರಕ್ಕೋ ಅತಿ ಲೋವರ್ ಆಲ್ಟಿಟ್ಯೂಡಿಂದ ಗುಡ್ಡಕ್ಕೋ ಹೊಡೆದು ಬಿದ್ದಿರಬಹುದಾ ಅನ್ನೋದು ಮೊದಲನೇ ಪ್ರಶ್ನೆ. ಇನ್ನೊಂದು ತಾಂತ್ರಿಕವಾಗಿ ಹೇಳಲಾಗ್ತಾ ಅದು ಏನು ಅಂತಂದರೆ, ಸಾಧಾರಣ ಹವಾಮಾನ ವೈಪರೀತ್ಯದಿಂದ ಒಂದು ವಿಚಿತ್ರವಾದ ಒತ್ತಡ ಕ್ರಿಯೇಟ್ ಆಗುತ್ತಂತೆ. ಅದು ಮೇಲ್ಮುಖ ಒತ್ತಡ ಮತ್ತು ಕೆಳಮುಖ ಒತ್ತಡ ಅಂತ ಎರಡು ರೀತಿ ಇರುತ್ತೆ ಅಂತ. ಆ ಕೆಳಮುಖ ಒತ್ತಡ ಕ್ರಿಯೇಟ್ ಆದಾಗ ಅದು ಎರಡು ಪಾರ್ಟಾಗಿ ಗಾಳಿ ಹೋಗುತ್ತೆ, ಮಧ್ಯೆ ಇರುವ ಯಾವುದೇ ವಸ್ತುವನ್ನು ಅದು ಕೆಳಗೆ ಎಳೆಯುತ್ತೆ ಅಂತ. ಅದು ಡೌನ್ ಟ್ರೆಂಡ್ ಅಂತ ಅದು ಆಗಿರಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ಅದು ಇದ್ದಿರಬಹುದು. ಆದ್ದರಿಂದ ಮಧ್ಯೆ ಸಿಕ್ಕಂಥ ಹೆಲಿಕಾಪ್ಟರ್ನ ಅದು ಎಳೆದು ಬಿಟ್ಟಿರ್ಬೋದು. ಅದು ಪರ್ವತ ಶ್ರೇಣಿ ಆಗಿರುವುದರಿಂದ ಅಲ್ಲಿ ಅದು ಅಪಘಾತ ಸಂಭವಿ. ಇದೆಲ್ಲ ಊಹಾಪೋಹ. ಈಗಾಗಲೇ ಕೇಂದ್ರ ರಕ್ಷಣಾ ಸಚಿವರು ಲೋಕಸಭೆಯಲ್ಲಿ ಪ್ರಕಟಿಸಿದ್ದಾರೆ, ಈ ಬಗ್ಗೆ ತನಿಖೆ ನಡೆಯುತ್ತೆ ಅಂತ. ಮಣಿಂದರ್ ಸಿಂಗ್ ಅನ್ನುವವ್ರನ್ನ ನೇಮಕ ಮಾಡಲಾಗಿದೆ. ಕಾಕ್ಪಿಟ್ಗಳು ಹಾಗೂ ಧ್ವನಿ ರೆಕಾರ್ಡ್ಗಳೇನಿವೆ ಅದು ದೊರೆತಿದೆ. ಅದು ಎರಡನ್ನು ಇಟ್ಟುಕೊಂಡು ತನಿಖೆ ನೀಡಿದ ಮೇಲೆ ಅದು ನಿಜವಾದ ಕಾರಣ ಏನು ಅನ್ನೋದು ಗೊತ್ತಾಗುತ್ತೆ. ಅಲ್ಲಿವರೆಗೂ ಊಹಾಪೋಹ. ಆದ್ದರಿಂದ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಮಾಡಿದ ಊಹಾಪೋಹಕ್ಕೂ ಅರ್ಥ ಇಲ್ಲ. ಅದರ ಜೊತೆಗೆ ನಾವು ಮಾತ್ರ ದೇಶಭಕ್ತರು, ಆದ್ದರಿಂದ ನಾವು ಹಿಂಗೆ ಮಾತಾಡಬೇಕು, ಇನ್ನೊಬ್ಬರು ದೇಶಭಕ್ತರಲ್ಲ, ಯಾರೋ ಈ ಸಂದರ್ಭದಲ್ಲಿ ಸೈನ್ಯದ ಬಗ್ಗೆ ಮಾತನಾಡಕೂಡದು, ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಬಗ್ಗೆ ಯಾವುದೇ ಸಮೀಕ್ಷೆ ಮಾಡಿಕೊಡೋದು, ಮಾತಾಡಿಕೊಡೋದು, ಅವರ ವರ್ತನೆ ಬಗ್ಗೆ ಇಲ್ಲ. ಇದು ಜನತಂತ್ರ, ನಾವೆಲ್ಲರೂ ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕಾಗಿದೆ. ಅದರಂತೆ ಬಿಪಿನ್ ರಾವತ್ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಅವರು ಸೈನ್ಯದ ರಾಜಕೀಕರಣ ಮಾಡಿದ್ದಾದರೆ ಅದು ಸರಿಯಾ ತಪ್ಪ ಅಂತ ಚರ್ಚೆ ಮಾಡಬೇಕಾಗಿದೆ. ಒಬ್ಬ ಸೈನ್ಯದ ಮುಖ್ಯಸ್ಥ ಯಾವುದೋ ಒಬ್ಬ ವ್ಯಕ್ತಿಯ ಅಭಿಮಾನಿ ಆಗಬಹುದಾ ಆಗ್ಕೂಡೋದು ಅನ್ನೋ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ. ಅದೆಲ್ಲವನ್ನು ಮಾಡ್ತಾ ಅವರಿಗೆ ಗೌರವವನ್ನು ಸಲ್ಲಿಸಬೇಕು. ಯಾಕಂದರೆ ಈ ದೇಶದ ಅವರು ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಆಗಿದ್ದರು, ಸಾಯಬಾರ್ದಾಗಿತ್ತು. ಅವರು ದೇಶಭಕ್ತಿಯನ್ನು ನಾನು ಯಾವತ್ತೂ ಕೂಡ ಪ್ರಶ್ನಿಸ್ಕೂಡದು ಅಂತ ಹೇಳ್ತೀನಿ. ಇದು ದೇಶಭಕ್ತರೇ, ಆದರೆ ಅವರ ನಡವಳಿಕೆಯನ್ನು ವಿಮರ್ಶೆಗೆ ಒಳಪಡಿಸಬೇಕು. ಅವರ ಇಡೀ ರಾಜಕಾರಣ, ಒಬ್ಬ ರಾಜಕಾರಣಿಯಂತೆ ಅವರು ಕೆಲವು ಸಂದರ್ಭದಲ್ಲಿ ಮಾತನಾಡಿದ್ದು ಸರಿಯಲ್ಲ ಅನ್ನೋದನ್ನು ಕೂಡ ನಾವು ನೆನಪು ಮಾಡ್ಕೋಬೇಕಾಗಿದೆ. ಯಾಕೆಂತಂದರೆ ಮುಂದೆ ಬರುವ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಈ ರೀತಿ ರಾಜಕಾರಣದಿಂದ ದೂರ ಇರಬೇಕು. ಯಾರೇ ಕೇಂದ್ರದಲ್ಲಿ ಅಧಿಕಾರ ನಡೆಸಲಿ, ಅವರು ದೇಶ ನನ್ನದು, ನನ್ನ ದೇಶ ಅನ್ನುವ ಪ್ರೀತಿ ಇರಬೇಕು, ಅದು ಮಾತ್ರ ಇರಬೇಕು. ಈಗಲೂ ಮತ್ತೊಮ್ಮೆ ಹೇಳ್ತೀನಿ, ಬಿಪಿನ್ ರಾವತ್ ದೇಶಭಕ್ತರಾಗಿದ್ದರು, ದೇಶಭಕ್ತ ಯೋಧರಾಗಿದ್ದರು. ಅದ್ಭುತ, ತಮ್ಮ ಇಡೀ ಬದುಕಿನಲ್ಲಿ ಅದ್ಭುತವಾದ ಸಾಧನೆಗಳನ್ನು ಮಾಡಿದರು. ವಿಶ್ವಸಂಸ್ಥೆಯ ಪೀಸ್ ಕೀಪಿಂಗ್ ಫೋರ್ಸ್ನಲ್ಲಿ ಕೆಲಸ ಮಾಡಿದರು. ಹಾಗೆಯೇ ಭಾರತದಲ್ಲಿ ಕೂಡ ಅವರು ಬಹಳ ಸ್ಪಷ್ಟತೆ ಇತ್ತು. ಭಾಳ ಮುಖ್ಯವಾಗಿ ಅವರು ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಆದ ಮೇಲೆ ಈ ಮೂರು ಸಶಸ್ತ್ರ ಪಡೆಗಳಲ್ಲಿ ಹೊಂದಾಣಿಕೆ ತರುವಂಥದ್ದು, ಸುಧಾರಣೆ ತರುವಂಥ ಯತ್ನ ಕೂಡ ಅವರು ಬಹಳ ಮಾಡಿದರು. ನೇವಿ ಮತ್ತು ಸೈನ್ಯ ಮತ್ತು ಇದರ ನಡುವೆ ಏನಿದೆ ಅದರ ನಡುವೆ ಒಂದು ಹೊಂದಾಣಿಕೆಯನ್ನು ಮಾಡೋದಕ್ಕೆ ಬಿಪಿನ್ ರಾವತ್ ಯತ್ನ ಮಾಡಿದರು. ಸಾಯಬಾರ್ದಾಗಿತ್ತು, ಅವರು ಹೋಗಿದ್ದಾರೆ. ಈಗ ನಾವಿರಬಹುದಾದ್ದು ಅಂದರೆ ಅವರಿಗೆ ಗೌರವ ಸಲ್ಲಿಸುವುದು ಮಾತ್ರ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.